ಹೇಳಿ ಮ್ಯಾಮ್, ಇದು ಫ್ರಂಟ್ ರೂಟರ್ ಹ್ಞೂ
ಇದು ಬಂದು ಫ್ರಂಟ್ ರೂಟರ್ ಅಂತ. ಇದೊಂದು ಕಳೆ ತೆಗಿಯಕ್ಕೂ ನಾವು ಉಪಯೋಗ ಮಾಡ್ಕೋಬಹುದು. ಇದು ಬಂದು ಹತ್ತರಿಂದ ಹದಿನೈದು ಎಕರೆ ಕಳೆ ತೆಗಿಬಹುದು. ಆ ಒಂದ್ ದಿನಕ್ಕೆ ಹತ್ತರಿಂದ ಹದಿನೈದು ಹದಿನೈದು ಎಕರೆ ಕಳೆ ತೆಗಿ ನಿರ್ವಹಣೆ ಮಾಡ್ಬೋದು.
ಹತ್ತರಿಂದ ಹದಿನೈದು ಎಕರೆನ ಹತ್ತರಿಂದ ಹದಿನೈದು ಎಕರೆನ ಕಳೆ ನಿರ್ವಹಣೆ ಮಾಡ್ಬೋದು ರೀ. ಹ್ಞೂ
ಮತ್ತೆ ಒಂದ್ ಲೀಟರ್ ಪೆಟ್ರೋಲಿಗೆ ಒಂದೂವರೆ ಎಕರೆ ಕಳೆ ತೆಗಿಯುತ್ತೆ ಇದು.
ಹ್ಞೂ ಒಂದೂವರೆ ಎಕ್- ಒಂದರಿಂದ ಒಂದೂವರೆ ಎಕರೆ ರೀ
ಹಾ, ಒಂದೂವರೆ ಒಂದರಿಂದ ಒಂದೂವರೆ ಎಕರೆ ತೆಗಿಯುತ್ತೆ ಒಂದ್ ಲೀಟರ್ ಪೆಟ್ರೋಲ್. ಹೆಣ್ಮಕ್ಳು ಇದು ಇದು ವೀಲ್ ಕೊಟ್ಟಿರ್ತಾರೆ, ವೀಲಿಂದ ನಾವು ತಳ್ಬೋದು ಇದನ್ನ.
ತಳ್ಬೋದು ರೀ.
ಹ್ಮ್
ಆಮೇಲೆ ಇದನ್ನ ಹೈಟಿಗೆ ತಕ್ಕಂಗೆ ನೀವೇನಾದ್ರೂ ಹ್ಯಾಂಡ್ಲ್
ಹಾ, ಹೈಟ್ ನಾವು ಎಷ್ಟು ಹೈಟ್ ಬೇಕೋ ಹೈಟ್, ಕಡಿಮೆ ಬೇಕಾದ್ರೆ ಕಡಿಮೆ, ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬಹುದು ಮಾಡ್ಕೋಬಹುದು.
ಜಾಸ್ತಿ ಹೈಟ್ ಮಾಡ್ಕೋಬೋದು.
ಇದು ಬಂದು ಒಂದು ದೊಡ್ಡ ಟ್ರ್ಯಾಕ್ಟರ್ ಮಾಡೋ ಕೆಲಸವನ್ನ ಈ ಇದೊಂದು ಸಣ್ಣ ಮಿಷನ್ ನಿಮ್ಗೆ ಈಸಿಯಾಗಿ ಮಾಡ್ಕೊಡುತ್ತೆ ರೈತರಿಗೆ.
ಒಂದು ದೊಡ್ಡ ಟ್ಯಾಕ್ರಿ ಮಾಡೋ ಕೆಲಸ ಒಂದು ಸಣ್ಣ ಟ್ಯಾಕ್ರಿ, ಒಂದು ಸಣ್ಣದ ಮಿಷನ್ ಮಾಡುತ್ತೆ.
ಆ ಒಂದು ದೊಡ್ಡ ಟ್ರ್ಯಾಕ್ಟರ್ ಮಾಡೋ ಕೆಲಸ ಒಂದು ಸಣ್ಣ ಇಷ್ಟು ಸಣ್ಣ ಮಿಷನ್ ಕೆಲಸ ಮಾಡುತ್ತೆ ನಿಮ್ಗೆ. ರೈತರಿಗೆ ತುಂಬಾ ಉಪಯೋಗವಾಗಿರುತ್ತೆ ಇದು.
ಹ್ಞೂ ಮ್ಯಾಮ್, ಇದು ಬಂದ್ರಿ?
ಇದು ಬಂದು seven H P power weeder ಅಂತ. ಇದು ಅಗ್ರಿಮೆಂಟ್ ಕಂಪನಿದು.
ಅಗ್ರಿಮೇಟ್ ಕಂಪನಿ
ಅಗ್ರಿಮೆಂಟ್ ಕಂಪನಿ. ಇದಕ್ಕೆ ಕೂಡ ಸೇಮ್ ಕ್ಲಚ್, ಎರಡು ಗೇರ್ ಇರುತ್ತೆ, ಮತ್ತೆ ಆ ಎಕ್ಸಿಲೇಟರ್ ಇರುತ್ತೆ, ಕ್ಲಚ್ ಬ್ಲೇಡ್ ಎಲ್ಲ ಇರುತ್ತೆ.
accelerator, clutch. ಅಗ್ರಿಮೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ಹೊಸಪೇಟೆಯಲ್ಲಿದ್ದೇನೆ. ಅದು ಎಲ್ಲಪ್ಪ ಅಂತಂದ್ರೆ ಹಂಪಿ ಅಗ್ರೋ ಸೊಲ್ಯೂಷನ್ ಸೊಲ್ಯೂಷನ್ ಅಂತಂತ. ಅದು ಮೇನ್ ರಸ್ತೆ ಅಂದ್ರೆ ಇಲ್ಲಿ ವಿ- ಆ, ವಿಜಯ ಜಿಲ್ಲೆಯ ಡಿ ಸಿ ಆಫೀಸ್ ಹತ್ರನೇ ನಾವು ಬಂದ್ರೆ ಸಾಕು, ಈ ಆಫೀಸ್ ನಾವು ನೋಡ್ಬೋದು. ಇಲ್ಲಿ ಏನಪ್ಪ ಸಾಕಷ್ಟು ಉಪಕರಣಗಳು ನಾವು ಇಲ್ಲಿ ಕಾಣ್ಬೋದು. ಇಲ್ಲಿ ಒಂದು ವಿಶೇಷ ಒಂದು ಉಪಕರಣಗಳ ಮಾಹಿತಿ ನಿಮಗೆ ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಆ, ಮರಿಬೇಡ್ರಿ. ಇದು ಏನಪ್ಪ ವಿಶೇಷಪ್ಪ ಅಂತಂದ್ರೆ ನಾವು ಇಲ್ಲೊಂದು ನೋಡ್ತಾ ಇರ್ಬೋದು, ಕಾಮನ್ ಆಗಿರೋದು ಒಂದು ಆ, ಸಾಕಷ್ಟು ರೈತರಿಗೆ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂದ್ರೆ ಆ, ರೋಗ ನಿರ್ವಹಣೆ. ರೋಗ ನಿರ್ವಹಣೆ ಮಾಡ್ಬೇಕಪ್ಪ ಅಂದ್ಕೊಳ್ಳ ಆಳುಗಳ ಸಂಖ್ಯೆ ಜಾಸ್ತಿ ಆಗ ಆ, ಜಾಸ್ತಿ ಅಂದ್ರೆ ಒಬ್ರು ನೀರು ತುಂಬಿಕೊಡ್ಬೇಕಾಗತ್ತೆ, ಒಬ್ರು ಸ್ಪ್ರೇ ಮಾಡಕ್ ಹೋಗ್ಬೇಕಾಗತ್ತೆ, ಹೀಗೆ ಬಹಳಷ್ಟು ಕಷ್ಟ. ಮತ್ತೆ ಅವ್ರಿಗೆ ಆ, ಕೂಲಿ ನಿರ್ವಹಣೆಯನ್ನು, ಯಾಕಂದ್ರೆ ಇವತ್ತು ಆ, ಸಾಕಷ್ಟು ಸಣ್ಣ ಸಣ್ಣ ಹಳ್ಳಿಯಲ್ಲಿ ನೋಡಿದ್ರೆ ಏನಾಯ್ತು ಅಂತಂದ್ರೆ ಒಂದು ಸ್ಪ್ರೇಯರ್ ಅಂದ್ರೆ ಒಂದು ಇಂ- ಇಂಥ ಇಪ್ಪತ್ತು ಲೀಟರ್ ಟ್ಯಾಂಕ್ ಸ್ಪ್ರೇ ಮಾಡಲಿಕ್ಕೆ ನಲ್ವತ್ತು ರೂಪಾಯಿ ಇವತ್ತು ಆ, ಕೇಳ್ತಾರೆ. ಅಂದ್ರೆ ಒಂದು ಎಕರೆಗೆ ಸುಮಾರು ಎಂಟರಿಂದ ಹತ್ತು ಟ್ಯಾಂಕರ್ ನಾವು ಏನ್ ಮಾಡ್ಬೇಕಾಗತ್ತೆ, ಸ್ಪ್ರೇ ಮಾಡ್ಬೇಕಾಗತ್ತೆ. ಆವಾಗ ನಾವು ಸುಮಾರು ಹತ್ತು ಅಂದ್ರೆ ನಾಲ್ಕುನೂರಿಂದ ಐದುನೂರು ರೂಪಾಯಿ ಖರ್ಚು, ಅಂದ್ರೆ ಹ್ಮ್, ಕೇವಲ ಒಂದು ಎಕರೆಗೆ ನಾಲ್ಕುನೂರಿಂದ ಐನೂರು ಖರ್ಚುವರೆಗೆ ಆಗುತ್ತೆ. ಆದ್ರೆ ಇಲ್ಲೊಂದು ವಿಶೇಷ ಏನಂದ್ರೆ ಈ ಒಂದು ಒಂದು ಸಣ್ಣ ಯಂತ್ರ, ಆದ್ರೆ ಕೆಲಸ ಮಾತ್ರ ದೊಡ್ಡದಾಗಿ ಮಾಡುತ್ತೆ. ವಿಶೇಷ ಏನಪ್ಪಾ ಅಂದ್ರೆ ಈ ಪಂಪಿಂದ ಇದು ಟ್ಯಾಂಕ್ ಬಂದು ಐವತ್ತು ಲೀಟ್ರ್, ಈ ಟ್ಯಾಂಕ್ ಬಂದು ಇಪ್ಪತ್ತು ಲೀಟ್ರ್. ಅಂದ್ರೆ ನಾವು ಅದನ್ನ ಒಂದು ಸ ಇದನ್ನ ಮೂರು ಸಲ ಸ್ಪ್ರೇ ಮಾಡ್ಲಿಕ್ಕೆ ಬಳಸಿದ್ರು ಇದು ಕೇವಲ ಆ, ಒಂದೇ ಒಂದು ಸರಿ ಆದ್ರೂ ಮೂರು ಸರಿ ಸ್ಪ್ರೇ ಮಾಡಿದಷ್ಟು ಆ ನೀರನ್ನು ತುಂಬ್ಕೊಂಡು ಹೋಗ್ಬೋದು. ಜೊತೆಗೆ ಒಂದು ಒಳ್ಳೆ ಆ, ಗುಣಮಟ್ಟದ ಟ್ಯಾಂಕ್ ಅಂತ ಹೇಳ್ಬೋದು. ಆಮೇಲೆ ಜೊತೆಗೆ ಇದು ಫೋರ್ ಸ್ಟ್ರೋಕ್ ಇಂಜಿನ್. ಈ ಸ್ಟೋ ಫೋರ್ ಸ್ಟ್ರೋಕ್ ಇಂಜಿನ್ಗೆ ನಾವು ಸುಮಾರು ಒಂದೇ ಒಂದು ಲೀಟರ್ ಪೆಟ್ರೋಲ್ ಹಾಕಿದ್ರೆ ಸಾಕು, ಸುಮಾರು ಒಂದು ಎಕರೆಯಿಂದ ಒಂದೂವರೆ ಎಕರೆ ಅಷ್ಟೇ ನಾವು ಸ್ಪ್ರೇ ಮಾಡ್ಲಿಕ್ಕೆ ಬಳಸ್ಬೋದು. ಜೊತೆಗೆ ಒಂದು ಐವತ್ತು ಮೀಟರ್ ಪೈಪ್, ಒಂದು ಒಳ್ಳೆ ಗುಣಮಟ್ಟದ ಪೈ ಪೈಪ್. ಈ ಐ ಐವತ್ತು ಮೀಟರ್ ಅಂದ್ರೆ ಒಂದು ಸಾರಿ ಒಬ್ರು ಯಾರಾದ್ರೂ ತಳ್ಕೊಂಬರೋಣ ಅಂತ ಇದು ಒಂದು ಐವತ್ತು ಮೀಟರ್ ಒಬ್ರು ಈಸಿಯಾಗಿ ಯಾರಾದ್ರೂ ಇಷ್ಟು ನೋಡ್ರಿ ತಳ್ಕೊಂಡು ಹೋಗ್ಬೋದು ಈಸಿಯಾಗಿ. ಇದೇನಾಗುತ್ತೆ ಅಂದ್ರೆ ಈ ಥರ ಹೋಗಿ ನಮ್ಗೆ ಐವತ್ತು ಮೀಟ್ರ್ ಆ ಸುತ್ತಮುತ್ತ ಜಾಗದಾಗ ಸ್ಪ್ರೇ ಮಾಡ್ಕೊಂಡು ಮತ್ತೆ ಒಂದು ಐವತ್ತು ಮೀಟ್ರ್ ಮುಂದಕ್ಕೆ ಹೋಗಿ ನಾವು ಸ್ಪ್ರೇ ಮಾಡಿದ್ರೆ ಅಂದ್ರೆ ಒಂದು ದಿನಕ್ಕೆ ಸುಮಾರು ನಾವು ಒಂದು ಎಕರೆ ಅಲ್ಲ ಎರಡು ಎಕರೆ ಅಲ್ಲ ಸುಮಾರು ನಮ್ದು ಏನಾದ್ರೂ ನಾಲ್ಕೈದು ಎಕರೆ ಇದ್ರೆ ಸ್ಪ್ರೇ ಮಾಡೋದು. ಜೊತೆಗೆ ಹಾರ್ಟಿಕಲ್ಚರ್ ಬೆಳೆಗಳು, ಅಗ್ರಿಕಲ್ಚರ್ ಬೆಳೆಗಳೆಲ್ಲ ಹಾರ್ಟಿಕಲ್ಚರ್ ಬೆಳೆಗಳು, ಬಾಳೆ ಆಗಿರ್ಬೋದು, ಮ್ಯಾಂಗ ಮತ್ತು ಮಾವಾಗಿರ್ಬೋದು, ನುಗ್ಗೆ ಬೆಳೆ ಆಗಿರ್ಬೋದು, ಅವಕ್ಕೆಲ್ಲ ಈಸಿಯಾಗಿ ಸ್ಪ್ರೇ ಮಾಡೋದು. ಯಾಕಂದ್ರೆ ಒಬ್ಬರೇ ಒಬ್ಬರು ಮತ್ತೇನು ಹೆಚ್ಚಿ ಆಳ ಬೇಕಾಗಿಲ್ಲ, ಆ ರೀತಿ ನಾವು ಸ್ಪ್ರೇ ಮಾಡೋದು ಅಂತ ಒಳ್ಳೆ ಒಂದು ಒಳ್ಳೆ ಈ ಸ್ಪ್ರೇಯರ್ ನಿಮಗೆ ಬೇಕಂದ್ರೆ ನೀವು ಹೊಸಪೇಟೆಯ ಅಂದ್ರೆ ವಿಜಯನಗರದ ಹಂಪಿ ಇಲ್ಲಿ ಸೇಲ್ಸ್ ಸರ್ವಿಸ್ನ ಐತಿ. ನೀವು ಹಂಪಿ ಅಗ್ರೋ ಇದಕ್ಕೆ ಬಂದ್ರೆ ಅಂದ್ರೆ ನಿಮ್ಗೆ ಒಂದು ಒಂದು ಗುಣಮಟ್ಟದ ಒಂದು ನಿಮ್ಗೆ ಒಂದು ಸ್ಪ್ರೇ.
ಇದು ಕೂಡ ಫೈವ್ ಫಿಫ್ಟಿ ಇದೆ ಇಂಜಿನ್.
ಹ್ಮ್ ಇದು ಎಕ್ಸ್ಟ್ರಾ ಅಂದ್ರೆ
ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಅಂದ್ರೆ ಬ್ಲೇಡ್ ಅಡ್ಜಸ್ಟ್ಮೆಂಟ್ ಇರುತ್ತೆ. ಇದಕ್ಕೆ ಒಂದೂವರೆಯಿಂದ ಐದುವರೆ ಇದುವರೆಗೆ ಬ್ಲೇಡ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಹ್ಮ್
ಮತ್ತೆ ಇದಕ್ಕೆ ಏನಂದ್ರೆ ವಾಟರ್ ಪಂಪ್ ಅನ್ನು ಫಿಟ್ ಮಾಡ್ಕೋಬಹುದು ನೀವು.
ಹ್ಮ್ Extra water pump ಅಂದ್ರೆ ಇಂಜನ್ ಹೀಟ್ ಆಯ್ತಂದ್ರ ಅದಾಗ್ಲಾರ್ದಂಗೆ ನೋಡ್ಕೊಂಡು.
extra water pump ಅನ್ನು ಫಿಟ್ ಮಾಡ್ಕೋಬಹುದು. ಹಾ ಹೌದು, ವಾಟರ್ ಪಂಪ್ ಅನ್ನು ಫಿಟ್ ಮಾಡ್ಕೋಬಹುದು. ಇದಕ್ಕೆ ವಾಟರ್ ಪಂಪ್ ಫಿಟ್ ಒಂದು seven H P power weeder ಅಂತ.
Seven S P ರೀ.
Yes, seven H P power weeder ಇದು.
ಹಾಂ,
ಇದು ಬಂದು ಕಳೆ ತೆಗೆಯಕ್ಕೆ ಯೂಸ್ ಆಗುತ್ತೆ. ಕಳೆ ತೆಗೆಯಕ್ಕೆ ಮತ್ತೆ ನೇಗಿಲು ಕುಂಟಿಯಲ್ಲಿ ಫಿಟ್ ಮಾಡ್ಕೊಂಡು ಮಣ್ಣು ಹದ ಮಾಡಕ್ಕೆ ಬರುತ್ತೆ ಇದು.
ಇದು ಕಲ್ಟಿವೇಟರ್ ಮೇಡಮ್, ಇದು ಮಣ್ಣು ಅದನ್ನ ಮಾಡಕ್ ಬರುತ್ತೆ.
ಕಲ್ಟಿವೇಟರ್ ಹದ ಮಾಡಕ್ಕೆ ಬರುತ್ತೆ ಇದು.
ಹಾಂ ರೀ.
ಮತ್ತೆ ಇದು ಇಂಜಿನ್ ಬಂದು ಫೈವ್ ಫಿಫ್ಟಿ ಸಿ ಪವರ್ ಇರುತ್ತೆ ಇಂಜಿನ್ ಇದಕ್ಕೆ.
ಹ್ಞೂ ಹ್ಞೂ ಅಂದ್ರೆ ಒಳ್ಳೆ ಸಿ ಸಿ ಇರೋಂಥ.
ಮತ್ತೆ ಇದು ಒಳ್ಳೆ ಸಿ ಸಿ ಪವರ್ ಇದು, ಫೈವ್ ಫಿಫ್ಟಿ ಪವರ್ ಇದು ಇಂಜಿನ್.
ಹ್ಞೂ ಹ್ಞೂ ಇಲ್ಲಿ ಬಂದು ಎರಡು ಗೇರ್ ರೀ.
ಮತ್ತೆ ಇದಕ್ಕೆ ಕ್ಲಚ್, ಇಲ್ಲಿ ಕ್ಲಚ್ ಕೊಟ್ಟಿರ್ತಾರೆ.
ಇದು ಕ್ಲಚ್.
ಕ್ಲಚ್ ಇದು.
ಹ್ಞೂ
ಇದು ಬಂದು ಇದು ಗೇರ್, ಎರಡು ಗೇರ್ ಕೊಟ್ಟಿರ್ತಾರೆ.
ಹ್ಞೂ
ಮತ್ತೆ ಇದು ಬ್ರೇಕ್, ಇದು ಎಕ್ಸಿಲೇಟರ್, ಕ್ಲಚ್, ಇದು ಎರಡು ಗೇರು.
ಬ್ರೇಕ್, ಆಮೇಲೆ ಎಕ್ಸ್ಲೇಟ್ರ್ ಕೊಡ್ತೀರ. ಹ್ಞೂ
ಮತ್ತೆ ನಿಮ್ಗೆ ಆನ್ ಆಫ್ ಇಲ್ಲಿ ಕೊಟ್ಟಿರ್ತಾರೆ, ಇಲ್ಲಿ ಕೊಟ್ಟಿರ್ತಾರೆ.
ಹಾಂ ಹಾಂ ಆಮೇಲೆ ಇದು ಒಂದು ಒಳ್ಳೆ ಒಂದು ಒಳ್ಳೆ ಬೆಳೆಗೆ ಏನಾದರೂ ಕಳೆ ನಿರ್ವಹಣೆಗೆ
ಮತ್ತೆ ಇದನ್ನ ಇದಕ್ಕೆ ಹಾ ಇದಕ್ಕೆ ಇದು ನೇಗಿಲ್, ಇದನ್ನ ಫಿಟ್ ಮಾಡ್ಕೊಬಹುದು. ಇದನ್ನ ಫಿಟ್ ಮಾಡ್ಕೊಂಡು ಹಾ ಬೇಕಾದ್ರೆ ಕಲ್ಟಿವೇಟರ್ ಕುಂಟಿ ಇಟ್ಕೊಬಹುದು, ಇಲ್ಲಾಂದ್ರೆ ಇದು ನೇಗಿಲನ್ನು ಇಟ್ಕೊಬಹುದು ಇಟ್ಕೊಬಹುದು.
ಹಾಂ ಇದು ಬೇಕಾದ್ರೆ ಈ ತರ ಕಲ್ಟಿವೇಟರ್ ಇಟ್ಕೋಬೋದು, ಇಲ್ಲ ಕುಂಟೆ ಇಟ್ಕೋಬೋದು, ಇಲ್ಲ ಈ ತರ ನೇಗಿಲು ಇಟ್ಕೋಬೋದು.
ಇದು ಬಂದು ಒಂದು ದೊಡ್ಡ ಟ್ರ್ಯಾಕ್ಟರ್ ಮಾಡೋ ಕೆಲಸವನ್ನ ಈ ಇದೊಂದು ಸಣ್ಣ ಮಿಷನ್ ನಿಮ್ಗೆ ಈಸಿಯಾಗಿ ಮಾಡ್ಕೊಡುತ್ತೆ ರೈತರಿಗೆ.
ಒಂದು ದೊಡ್ಡ ಟ್ಯಾಕ್ರಿ ಮಾಡೋ ಕೆಲಸ ಒಂದು ಸಣ್ಣ ಟ್ಯಾಕ್ರಿ, ಒಂದು ಸಣ್ಣದ ಮಿಷನ್ ಮಾಡುತ್ತೆ.
ಆ ಒಂದು ದೊಡ್ಡ ಟ್ರ್ಯಾಕ್ಟರ್ ಮಾಡೋ ಕೆಲಸ ಒಂದು ಸಣ್ಣ ಇಷ್ಟು ಸಣ್ಣ ಮಿಷನ್ ಕೆಲಸ ಮಾಡುತ್ತೆ ನಿಮ್ಗೆ, ರೈತರಿಗೆ ತುಂಬಾ ಉಪಯೋಗವಾಗಿರುತ್ತೆ ಇದು.
ಹೌದು ಮ್ಯಾಮ್, ಇದು ಬಂದ್ರಿ
ಇದು ಬಂದು seven H P power weeder ಅಂತ. ಇದು ಅಗ್ರಿಮೆಂಟ್ ಕಂಪನಿದು, ಅಗ್ರಿಮೆಂಟ್ ಕಂಪನಿ.
ಅಗ್ರಿಮೇಟ್ ಕಂಪನಿ
ಇದಕ್ಕೆ ಕೂಡ ಸೇಮ್ ಕ್ಲಚ್, ಎರಡು ಗೇರ್ ಇರುತ್ತೆ, ಮತ್ತೆ ಆ ಎಕ್ಸಿಲೇಟರ್ ಇರುತ್ತೆ, ಕ್ಲಚ್ ಬ್ಲೇಡ್ ಎಲ್ಲ ಇರುತ್ತೆ.
ಎಕ್ಸ್ಲೇಟ್ರು, ಕ್ಲಚ್
ಇದು ಬಂದು ಬ್ರಷ್ ಕಟರ್ ಅಂತ. ಇದನ್ನ ಟೂ ಸ್ಟ್ರೋಕ್ ಇಂದ ಫೋರ್ ಸ್ಟ್ರೋಕ್ ವರೆಗೆ ಇದೆ ಇದು ಇದು ಈ ಬ್ರಷ್ ಕಟರ್ಸ್. ಇದು ಬಂದು ಕಳೆ ತೆಗಿ ಕಳೆ ನಿರ್ವಹಣೆಗೆ ಯೂಸ್ ಆಗುತ್ತೆ ರೀ ರೈತರಿಗೆ. ಕಳೆ ನಿರ್ವಹಣೆ ಮಾಡೋದಕ್ಕೆ ಯೂಸ್ ಆಗಿದೆ. ಇದಕ್ಕೆ ಬ್ಲೇಡು ಮತ್ತು ವೈರ್ ಕಲ್ಟಿವೇಟರ್ ಅನ್ನ ಯೂಸ್ ಮಾಡಬಹುದು.
ಅಂದ್ರೆ ಬ್ಲೇಡ್ ಅಂದ್ರೆ ಈ ತರ ಬ್ಲೇಡ್ಗಳನ್ನ ಬಳಸ್ಬೋದು
ಹಾ ಆ ತರ ಬ್ಲೇಡ್ ಗಳನ್ನ ವೈರ್ ಗಳನ್ನ ಬಳಸ್ಬೋದು.
ಬಳಸ್ಬೋದು.
ಇದು ರೇಟ್
ಇದು ರೇಟ್ ನೋಡಿದ್ರೆ ಮೂವತ್ತು ಸಾವಿರದ ನಾನ್ನೂರು ರೂಪಾಯಿ ಇದೆ.
ಹ್ಞೂ Four stroke.
ಫೋರ್ ಸ್ಟ್ರೋಕ್ ಇಂದ ಇದು. S, four stroke ಇಂದು.
ಅಂದ್ರೆ ಬೇರೆ ಬೇರೆ ಕಂಪನಿ ಬ್ರಷ್ ಕಟ್ಟರ್ಗಳೆಲ್ಲ ಅಗ್ರಿಮೆಂಟ್ ಆಗಿರ್ಬೋದು.
ಬೇರೆ ಬೇರೆ ಫೋರ್ ಸ್ಟ್ರೋಕ್ ಅಗ್ರಿಮೇಟ್ ಕಿಸಾನ್ ಕ್ರಾಫ್ಟ್ ಆಗಿರ್ಬೋದು. ಮತ್ತೆ ಫೋರ್ ಸ್ಟ್ರೋಕ್ ಇಂದ ಟೂ ಸ್ಟ್ರೋಕ್ ವರೆಗೆ ಇದೆ ಇದ್ರಾಗೆ ಬ್ರಷ್ ಕಟರ್ಸ್.
ಫೋರ್ ಸ್ಟ್ರೋಕಿಂದ ಟೂ ಸ್ಟ್ರೋಕ್ವರೆಗೆ ಸುಮಾರು ಒಂದು ನಾಲ್ಕರಿಂದ ಐದು ವೆರೈಟಿ ಸಿಗ್ತಾವೆ.
ಟೂ ಸ್ಟ್ರೋಕ್ ಹಾ ಐದು ವೆರೈಟೀಸ್ ಇದೆ.
ಇವೆಲ್ಲ ಕಳೆ ನಿರ್ವಹಣೆ
ಕಳೆ ನಿರ್ವಹಣೆ ಮಾಡೋದು ಇಲ್ಲ ಬ್ಲೇಡ್ ಅಂಡ್ ವೈರು ಯೂಸ್ ಮಾಡೋದು. ಇದು ಬಂದು ಸಿಂಗಲ್ ಬ್ಯಾಟ್ರಿ ಸ್ಪ್ರೇಯರ್ ಅಂತ, ಸಿಂಗಲ್ ಬ್ಯಾಟ್ರಿ ಸ್ಪ್ರೇಯರ್.
ಬ್ಯಾಟ್ರಿ ಸಿಂಗಲ್
ಇದು ಡಬಲ್ ಬ್ಯಾಟ್ರಿ ಸ್ಪ್ರೇಯರ್ ಅಂತ. ಇಲ್ಲಿ ಇದ್ರಲ್ಲಿ ಸಿಂಗಲ್ ಅಂದ್ರೆ ಏನಂದ್ರೆ ಇಲ್ಲಿ ಇಲ್ಲಿ ಸ್ವಿಚ್ ಇದೆ ನೋಡಿ, ಇದು ಇಲ್ಲಿ ಇದೆ ನೋಡಿ ಸಿಂಗಲ್ ಬ್ಯಾಟ್ರಿ.
ಅಂದ್ರೆ ಇದಕ್ಕೆ ಸಿಂಗಲ್ ಬ್ಯಾಟ್ರಿ ಇಟ್ರೆ ಹ್ಞೂ ಹಾಂ ಹ್ಞೂ
ಇದು ಸಿಂಗಲ್ ಬ್ಯಾಟ್ರಿ ಸ್ಪ್ರೇಯರ್ ಅಂತ.
ಹಾಂ ಇದು ಅಲ್ಲೇ ಬಟನ್
ಇದರಲ್ಲಿ ಹದಿನಾರು ಹದಿನಾರು ಹದಿನೆಂಟು ಮತ್ತೆ ಇಪ್ಪತ್ತು ಲೀಟರ್ ಸಿಗ್ತವೆ.
ಹದಿನಾರು ಇಪ್ಪತ್ತು ಲೀಟ್ರ್.
ಹದಿನೆಂಟು ಮತ್ತೆ ಇಪ್ಪತ್ತು ಲೀಟರ್ ಸಿಗ್ತವೆ.
ಹಾಂ ಹ್ಞೂ ಹ್ಞೂ ಅಂದ್ರೆ ಇದು
ಇದು ಡಬಲ್ ಬ್ಯಾಟ್ರಿ ಸ್ಪ್ರೇಯರ್ ಅಂತ. ಡಬಲ್ ಬ್ಯಾಟ್ರಿ ಸ್ಪ್ರೇಯರ್ ಇದು.
ಹಾಂ ಡಬಲ್ ಹಾಂ ಇಪ್ಪತ್ತು ಲೀಟ್ರ್ ಇದು
ಹಾ ಇಪ್ಪತ್ತು ಲೀಟರ್ ಇದು, ಇಪ್ಪತ್ತು ಲೀಟರ್. ಇದು ನಮ್ಮ ಬೆನ್ ಮೇಲೆ ಹಾಕೊಂಡು ಸ್ಪ್ರೇಯರ್ ಮಾಡೋದು.
ಸ್ಪ್ರೇ ಮಾಡ್ಬೋದು.
ಇದು ಒಂದು ಸ್ಪ್ರೇಯರ್, ಇದು ಕೂಡ ಪೆಟ್ರೋಲ್ ಸ್ಪ್ರೇಯರ್ ಇದು, ಟೂ ಸ್ಟ್ರೋಕ್ ಇಂದು ಅಷ್ಟೇ ಅಲ್ಲ. ಇದು ಬಂದು ಹೋಲ್ ಡಿಗರ್ ಅಂತ. ನಾವು ಒಂದು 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 ಕಂ ಏನು ಹೊಲದಲ್ಲಿ ಏನಾದ್ರು ಕಂಬ ನೆಟ್ಬೇಕಂದ್ರೆ ಏನಾದ್ರು ಮಾಡ್ಬೇಕಂದ್ರೆ ಇದನ್ನ ಹೋಲ್ ಮಾಡುತ್ತೆ. ಇದು ಬಂದು ಬಿಟ್ಟುಗಳಿರುತ್ತೆ, ವೆರೈಟಿ ವೆರೈಟಿ ಬಿಟ್ಸ್ ಅಂದ್ರೆ ತ್ರೀ ಮತ್ತು ಟೆನ್ ಟ್ವೆಲ್, ಹತ್ತು ಮೂರು ಹನ್ನೆರಡು, ಈ ಮೂರು ಬಿಟ್ಟುಗಳು ಇರುತ್ತೆ. ಇದಕ್ಕೆ ಯಾವ್ದು ಬೇಕೋ ನಾವು ಅದನ್ನ ಸೆಟ್ ಮಾಡ್ಕೊಬಹುದು.
ಅಂದ್ರೆ ಮೂರು ಬಿಟ್ಟುಗಳನ್ನು ಯಾವ್ದಾರ ಸೆಟ್ ಮಾಡ್ಕೋಬೋದು.
ಹಾ ಯಾವ್ದು ಬೇಕೋ ಸೆಟ್ ಮಾಡ್ಕೊಂಬೋದು. ಇದು ಸೆಟ್ ಮಾಡ್ಕೊಂಬೋದು.
ಹ್ಞೂ
ಇದು ಅವೆಲ್ಲ ಬಿಟ್ಗಳು. ಇದು ಮೂರು ಹತ್ತು ಹನ್ನೆರಡು ಮೂರು ಬಿಟ್ಟುಗಳು ಬರುತ್ತೆ.
ಮೂರು ಹತ್ತು ಹನ್ನೆರಡು ಯಾವ ಸೈಜ್ ಬೇಕು ಆ ಸೈಜ್ ನೀವು ಹೋಲಿಸ್ಕೊಂಡು ನಮಗೆ ಬಳಕೆ ಮಾಡ್ಕೊಳಕ್ಕೆ ಅವ.
ಹೌದು, ಯಾವ ಸೈಜ್ ಬೇಕೋ ನಾವು ಯಾವ ಸೈಜ್ಗೆ ಹೋಲ್ ಬೇಕೋ ಆ ಸೈಜ್ಗೆ ನಾವು ಬಿಟ್ಟನ್ನು ಸೆಟ್ ಮಾಡ್ಕೊಬೋದು. ಇದಕ್ಕೆ ಆ ಬೀಜ ಬಿತ್ತನೆ ಮಾಡುವುದು.
ಇದು ಬೀಜ ಬಿತ್ತನೆ ಮಾಡೋದು. ಹ್ಞೂ ಹ್ಞೂ
ಇಲ್ಲಿ ಬೀಜ ಹಾಕಿ ಇಲ್ಲಿ ಬಿತ್ತನೆ ಮಾಡೋದು. ಇದನ್ನು ಬೀಜ ಮತ್ತೆ ಇದು ಗೊಬ್ಬರವನ್ನು ಹಾಕೋದು. ಗೊಬ್ಬರ ಕೂಡ ಹಾಕ್ಬೋದು, ಬೀಜ ಹಾಕ್ಬೋದು, ಆ ಬೀಜನ ಬಿತ್ತನೆ ಮಾಡ್ಬೋದು ಇದು.
ಹ್ಞೂ ಹ್ಞೂ ಗೊಬ್ಬರನ ಹಾಕ್ಬೋದ್ರಿ, ಈ ಕಡೆ ಬೀಜನ ಹಾಕ್ಬೋದ್ರಿ. ಹ್ಞೂ ಹ್ಞೂ
ಹ್ಮ್. ಇದು ಚೈನ್ ಸಾವ್ ಅಂತಾರೆ.
ಹ್ಞೂ
ಚೈನ್ ಸಾವನ್ನ ಕಟ್ಟಿಗೆಯನ್ನು ಕಟ್ ಮಾಡೋದು ಇದು.
ಹ್ಞೂ ಹ್ಞೂ
ಇದು ಚಫ್ ಕಟರ್ ಅಂತ.
ಹ್ಞೂ ಚಾಪ್ ಕಟ್ರ ಮೇವು ಕತ್ತರಿಸ್ಲಿಕ್ಕೆ, ಕುರಿ ಆಕಳ ಮೇವು ಹೊಸ.
ಹಾ ಚಫ್ ಕಟರ್ ಅಂತ ಇದು. ಇದಕ್ಕೆ ಮೇವು ಕತ್ತರಿಸಕ್ಕೆ, ಕುರಿಗಳಿಗೆ ಅವುಗಳಿಗೆ ಎಲ್ಲ ಕತ್ತರಿಸಕ್ಕೆ ಯೂಸ್ ಮಾಡ್ಕೊಬಹುದು ಇದನ್ನ.
ಹ್ಞೂ
ಇದು ವಾಟರ್ ಪಂಪ್ ಅಂತ.
ಹ್ಞೂ
ಇದು ವಾಟರ್ ಪಂಪ್, ನಾವು ಬಾವಿಯಿಂದ ನೀರ್ ತೆಗೆಯೋದಕ್ಕೆ ಅಂತ ವಾಟರ್ ಪಂಪ್ ಅನ್ನು ಯೂಸ್ ಮಾಡ್ಬೋದು.
ಹ್ಞೂ
ಇದು ವಾಟರ್ ಪಂಪ್.
ಇದು ದೊಡ್ಡ ದೊಡ್ಡ ತೆಂಗಿನ ಗೆರೆಗಳ ಬಾಳೆ.
ಇದು ಹಾ ತೆಂಗಿನ ಗೆರೆಗೆಲೆ ಬಾಳೆ ದಿಂಡು ಅವೆಲ್ಲ ಕಟ್ ಮಾಡುತ್ತೆ ಇದು. ಬೇರೇನಪ್ಪ ಉಡ್ಚಿಪ್ಪರ್ ಇದು. ಹಾ ಇದು ಉಡ್ಚಿಪ್ಪರ್ ಇದು.
ಹ್ಞೂ
ತೆಂಗಿನ ಗೆರೆಗಳು ಬಾಳೆ ದಿಂಡು ಅವೆಲ್ಲ ಇದರಲ್ಲಿ ಕಟ್ ಪುಡಿ ಪೌಡರ್ ಮಾಡಿ ಕೊಡುತ್ತೆ ಇದು.
ಕೊಟ್ಟು ಮಾಡಿ ಇದು ಸಾವಯವ ಗೊಬ್ಬರ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಗೊಬ್ಬರ ತರ ಮಾಡ್ಕೊಡುತ್ತೆ, ನಮ್ಗೆ ಯೂಸ್ ಆಗುತ್ತೆ.
ಎರೆಹುಳ ಗೊಬ್ಬರ ತಯಾರು ಮಾಡ್ಬೋದು.
ಮೇವಾಗ್ಲಿ ಗೊಬ್ಬರಕ್ಕಾಗ್ಲಿ ಹ್ಮ್ ಯೂಸ್ ಆಗುತ್ತೆ ಇದು.
ಹ್ಞೂ ಈಸಿಯಾಗಿ ಗೊಬ್ಬರ ಮಾಡ್ಲಿಕ್ಕೆ
ಹಾ ಮಾಡ್ಬೋದು. ಇದು ಕೂಡ ಇದು ಚಫ್ ಕಟರೆ.
ಚಾಪ್ ಕಟ್.
ಇದನ್ನು ಕಿಸಾನ್ ಕ್ರಾಫ್ಟ್ ಚಫ್ ಕಟರ್ ಇದು.
ಬೀಜ ಬಿತ್ತೋ ಮಿಷಿನ್ ಇದೆ.